ಏನಂದರೆ ಇವತ್ತು ಪೂಜೆ ಎಲ್ಲ ಮುಗೀತು, ವಾರ ಎಲ್ಲ ಮಾಡಿ ಇವಾಗ ಆಡು ಮೇಯ್ಸೋಣ ಅಂತ ಬಂದಿದೆ. ನೋಡಿ ಹಾಡಲ್ಲಿ ಮೇಯ್ತಾ ಇದ್ದಾವೆ. ಏನಪ್ಪ ಅಂತ ಅಂದರೆ ಅಲ್ಲೇ ಒಂದು ವಾರದಿಂದ ಅತ್ತೆ ಆಡು ಮೇಯ್ಸೋದಕ್ಕೆ ಬರೋರಲ್ಲ, ಆವಾಗ ಅತ್ತೆ ಜೊತೆ ಬಿಟ್ಬಿಡಿವೆ. ಆಮೇಲೆ ನಾನು ಸ್ವಲ್ಪ ಹೊತ್ತು ಹೋಗಿವೆ. ಇನ್ನು ಅತ್ತೆ ಸಂಜೆವರೆಗೂ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಹಿಡ್ದು ಸಂಜೆ ಐದೂವರೆವರೆಗೂ ಆಡುಗಳು ಮೇಯಿಸ್ಬಿಟ್ಟು ಕೊಡೋದು. ಜಾರ್ ಬೀಳ್ತಾ ಇದ್ದೀವಿ. ಮೇಯಿಸ್ಬಿಟ್ಟು ಕೊಡೋರು. ನನಗೆ ಆಡು ಮೇಯ್ಸೋ ಚಿಂತೆ ಇರ್ತಾ ಇರಲಿಲ್ಲ. ಯಾವಾಗಲಾದ್ರು ಮಧ್ಯದಲ್ಲಿ ಒಂದೊಂದು ಟೈಮ್ ಹೋಗಿವೆ. ಅತ್ತೆ ಸಂದು ಇಲ್ಲ ಈ ಕಡೆ ಸೈಡೆಲ್ಲ ಮೇಯಿಸ್ತಾ ಇರೋದು ನೋಡಿ. ಇವತ್ತು ನಾನೇ ಮೇಯಿಸ್ತಾ ಇದ್ದೀನಿ. ನಿನ್ನೆ ಮನೆ ಹತ್ರನೇ ಹುಲ್ಲಾಕ್ಬಿಟ್ಟು ಕಟಾಕಿದ್ದೆ. ಇವತ್ತು ಏನು ಬಡ್ಕೊಂಡು ಎಳಿತಾ ಇದ್ದು, ಡೈಲಿ ಮೇದು ಮೇದು ರೂಢಿ ಆಗಿರೋದಕ್ಕೆ ಮನೆ ಹತ್ರ ಕಟಾಕಿ ಹುಲ್ಲಾಕೋದಕ್ಕೆ ಬಡ್ಕೊಂಡು ಎಳಿತಾ ಇದ್ದು. ನನಗೆ ತಲೆನೋವು ಬಂತು, ಅದಕ್ಕೆ ಬಿಟ್ಕೊಂಬಿಟ್ಟು ಬಂದೆ, ಸ್ವಲ್ಪ ಹೊತ್ತು ಮೇಯ್ಸೋಣ ಅಂತ ಅಂದ್ಬಿಟ್ಟು. ಫ್ರೆಂಡ್ಸ್, ಏನಂತ ಅಂದರೆ ನಾವು ಮಾಡೋ ಕೆಲಸದ ಬಗ್ಗೆ ನಾವು ಹೇಳ್ಕೊಂಡ್ರೆ ಅದರಲ್ಲಿ ತಪ್ಪೇನೂ ಇಲ್ಲ ಅಂತ ನನ್ನ ಅನಿಸಿಕೆ. ನಾನು ಸಹ ಇವೆಲ್ಲ ಈ ಕೆಲಸಗಳೆಲ್ಲ ಮಾಡ್ತೀನಲ್ಲ, ಇದನ್ನೆಲ್ಲ ಮುಚ್ಚಿಟ್ಟು ಮನೆ ಹತ್ರನೇ ಲಾಗ್ನ ಮಾಡಿ ತೋರಿಸ್ಬೋದು. ಆದರೆ ನಾವು ಹಳ್ಳಿ ಹೆಣ್ಮಕ್ಳು ಯಾವ ರೀತಿ ಕಷ್ಟಪಡ್ತೀವಿ ಅಂತ ಅಂದ್ಬಿಟ್ಟು ನಾನು ಈ ಲಾಗಲ್ಲಿ ತೋರ್ಸೋಕೆ ಇಷ್ಟಪಡ್ತೀನಿ. ಮನೆ ಹತ್ರನೇ ಆರಾಮಾಗಿ ಕುಕ್ಕಿಂಗ್ ಮಾಡೋದು, ಅದು ಇದು ವಿಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ಬೋದು. ಆದರೆ ಅದ್ರ ಜೊತೆಗೆ ಈ ಕೆಲಸಗಳು ಇರ್ತವೆ, ಇವನ್ನ ಮುಚ್ಚಿಡೋದಕ್ಕಾಗಲ್ಲ. ಅದಕ್ಕೋಸ್ಕರ ಈ ಈ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ನಮ್ಮ ಕೆಲಸದ ಬಗ್ಗೆ ನಮ್ಮ ನಮ್ಮ ಕೆಲಸದ ಬಗ್ಗೆ ನಮಗೆ ಗೌರವ ಇದ್ದರೆ ಸಾಕು, ಬೇರೆಯವರು ಮೆಚ್ಚಲಿ ಮೆಚ್ಚಲೇ ಇರಲಿ ಅದೆಲ್ಲ ಸೆಕೆಂಡ್ರಿ. ಏನಂತ ಅಂದರೆ ನಮಗೆ ಇದೇ ಕೆಲಸ ಮಾಡಬೇಕಂತ ಏನಿಲ್ಲ ಫ್ರೆಂಡ್ಸ್. ಏನಂತ ಅಂದರೆ ನಮಗೂ ಎಲ್ಲರ ಥರ ಹೋಗಿ ಬೆಂಗಳೂರಲ್ಲಿ ಜೀವನ ಮಾಡಬೇಕು, ಆರಾಮಾಗಿ ಶೋಕಿ ಜೀವನ ಮಾಡಬೇಕು, ಟೌನ್ ಕಡೆ ಹೋಗಬೇಕು, ಶೋಕಿಯಾಗಿರಬೇಕು ಅಂತ ಅಂದ್ಬಿಟ್ಟು ನಮಗೂ ಅನಿಸುತ್ತೆ. ಆದರೆ ಏನಂತ ಅಂದರೆ ಒಂದು ಕಡೆ ನಮ್ಮ ಹಳ್ಳಿ ಬಿಟ್ಟು ಹೋಗೋದಕ್ಕೆ ಮನಸ್ಸಿಲ್ಲ. ಒಂದು ಕಡೆ ಆ ಆಸೆ ಇರುತ್ತೆ, ಪ್ರತಿಯೊಬ್ಬರಿಗೂ ಇರುತ್ತೆ, ನಾವು ಹೋಗಿ ಟೌನಲ್ಲಿದ್ದು ಆರಾಮಾಗಿ ಅಂದರೆ ಶೋಕಿ ಮಾಡ್ಕೊಂಡು ಜೀವನ ಮಾಡ್ಬೋದಂತ ಅಂದ್ಬಿಟ್ಟು ಎಲ್ಲರ ಮನಸ್ಸಲ್ಲೂ ಇರುತ್ತೆ, ನಮ್ಮ ಮನಸ್ಸಲ್ಲೂ ಇರುತ್ತೆ. ಆದರೆ ಏನಂತ ಅಂದರೆ ಈ ಹಳ್ಳಿ ಬಿಟ್ಟು ಹೋಗಿ ಅಲ್ಲಿ ಜೀವನ ಮಾಡೋದು ನಮಗೂ ಇಷ್ಟ ಇಲ್ಲ, ಮತ್ತು ನಮ್ಮ ಯಜಮಾನ್ರಿಗೂ ಇಷ್ಟ ಇಲ್ಲ. ಹಾಗಾಗಿ ಏನು ನಮ್ಮ ಹಳ್ಳೀಲಿ ಏನು ಕೆಲಸ ಆಗುತ್ತೆ ಅದನ್ನು ಮಾಡ್ಕೊಂಡಿರ್ತೀವಿ. ಹಸ್ಬೆಂಡು ಹೊರಗಡೆ ದುಡಿಯೋದಕ್ಕೆ ಹೋದರೆ ಮನೆ ಹತ್ರ ಸುಮ್ಮನೆ ಕೂತ್ಕೊಳ್ಳೋದ್ಕಿಂತ ಈ ಹಸುಗಳು ಈ ಥರ ಏನಾದರೂ ಮನೇಲಿ ಸಾಕೊಂಡ್ರೆ ಸ್ವಲ್ಪ ಅವರಿಗೂ ಎಲ್ಪ್ ಆಗುತ್ತೆ. ಈಗ ಹಸ್ಬೆಂಡ್ ಒಬ್ಬರೇ ದುಡಿದು ಅಂದರೆ ಅವರು ಸ್ಟಾರ್ಟಿಂಗ್ ಮದುವೆ ಆದಾಗಲಿಂದ ದುಡಿಯೋಕೆ ಹಿಡಿದ್ರೆ ಜೀವನ ಪೂರ್ತಿ ದುಡಿತಾನೇ ಇರ್ತಾರೆ. ಹಾಗಾಗಿ ಅವ್ರಿಗೆ ಸ್ವಲ್ಪ ಸ್ವಲ್ಪದ ಮಟ್ಟಿಗೆ ಎಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಈ ಥರ ಮನೆ ಹತ್ರ ಏನಾದ್ರೂ ಆಡು, ಮೇಕೆ, ಕುರಿ ಅಥವಾ ಹಸುಗಳು ಸಾಕೊಂಡು ಇದ್ದರೆ ಸ್ವಲ್ಪ ಅವರಿಗೂ ಎಲ್ಪ್ ಆಗುತ್ತೆ. ನಾವು ಆರಾಮಾಗಿ ಮನೆ ಹತ್ರ ಟೈಮ್ ಪಾಸ್ ಮಾಡೋದ್ಕಿಂತ ಈ ಕೆಲಸಗಳು ಮಾಡಿಕೊಂಡು ಟೈಮ್ ಪಾಸ್ ಮಾಡ್ಬೋದಂತ ಅಂದ್ಬಿಟ್ಟು ನನ್ನ ಅನಿಸಿಕೆ.
ಮೇಯ್ತಾ ಇದ್ದಾರೆ. ಇವ್ರು ಏನಂದರೆ ಇಲ್ಲಿ ಬರೀ ರಾಗಿ ತೆನೆ, ಅವು ರಾಗಿ ಹೂವು ಒಂದೊಂದು ಇಲ್ಕು ಬಿದ್ದಿರ್ತಾವಲ್ಲ ಅವನ್ನ ಮಾತ್ರ ಆಯ್ತಾ ಇದ್ದಾರೆ. ಹೊಟ್ಟೆ ತುಂಬ ಮೇಯಲ್ಲ, ಸುಮ್ಮನೆ ಬಡ್ಕೋತಾರೆ. ಬಿಡಲಿ ಓಡಾಡಬೇಕಲ್ಲ, ಕಾಲು ಕಟ್ಟಾಕ್ದಂಗೆ ಇರುತ್ತಲ್ಲ, ಅದಕ್ಕೆ ಬಿಡಲಿ ಅಂತ ಬಡ್ಕೊಳ್ತಾರೆ. ನಮ್ಮ ಅತ್ತೆ ಆದರೆ ಬೆಳಗ್ಗೆ ಬಿಟ್ಟರೆ ಸಂಜೆವರೆಗೂ ಮೇಯಿಸ್ತಾ ಇರುತ್ತೆ. ಅದು ಬೇಲಿ ಅಲ್ಲಿ ಇಲ್ಲಿ ಮೇಯಿಸ್ತಾ ಇರುತ್ತೆ, ಇನ್ನೆಲ್ಲಾದ್ರು ಸೊಪ್ಪುಗಳು ಸೆಣೆಯುತ್ತೆ, ಹೊಟ್ಟೆ ತುಂಬ ಮೇಯ್ತಾರೆ. ನಾನು ಈ ಥರ ಬಿಟ್ಟರೆ ಬರೀ ಚಿಕ್ಕ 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 ಏನಾದ್ರು ತಿಂದ್ಕೊಂಡು ಟೈಮ್ ಪಾಸ್ ಮಾಡಿಬಿಟ್ಟು ಮನೆ ಹತ್ರಕ್ಕೆ ರೈಟ್ ಅನ್ನೋದು. ನೋಡಿ ನಮ್ಮ ಹಸು ಅಲ್ಲೊಂದು ಮೇಯ್ತೈತೆ, ಮತ್ತು ನೆಕ್ಸ್ಟು ಅಲ್ಲೊಂದು ಕಟ್ಟಿದ್ದೀನಿ ಚಿಕ್ಕದು, ಇಲ್ಲೇ ಬಿಟ್ಟಿದ್ದೀನಿ, ನಮ್ಮ ತೋಟದೊಳಗೆ ಬಿಟ್ಟಿದ್ದೀನಿ ಇವತ್ತು. ಆ ಕಡೆ ಸೈಡೆಲ್ಲೂ ಹೋಗಿಲ್ಲ. ಈಗ ಮೇಯ್ಕೊಂಡು ಹೋದರೆ ಕರೆಂಟ್ ಬೇರೆ ಇಲ್ಲ. ನಿನ್ನೆ ನೈಟಿಂದ ಕರೆಂಟೇ ಇಲ್ಲ, ಏನಾಗೈತೆ ಅಂತ ಗೊತ್ತಿಲ್ಲ. ರಿಪೇರಿ ಮಾಡೋರಿಗೆ ಫೋನ್ ಮಾಡಿದ್ದು, ಅವ್ರು ಬಂದಿಲ್ಲ. ಹೆಂಗಿರೋದು ಅಂತ ಗೊತ್ತಿಲ್ಲ. ಹಸ್ಬೆಂಡ್ ಬರೋವರೆಗೂ ಹೆಂಗೆ ಕಾಲ ಕಳೆಯೋದು ಕರೆಂಟ್ ಇಲ್ದಲೆ ಅಂತ ಗೊತ್ತಿಲ್ಲ ನನಗೆ. ಸೋಲಾರ್ ಲೈಟ್ ಇದ್ದರೆ ಪರವಾಗಿಲ್ಲ ಅಂತ ಅನ್ಬೋದಾಯಿತು. ಸೋಲಾರ್ ಲೈಟ್ ಬೇರೆ ಇಲ್ಲ, ಏನು ಮಾಡೋದಂತ ಗೊತ್ತಿಲ್ಲ ಫ್ರೆಂಡ್ಸ್. ಇವತ್ತು ಬೇಗ ಬೇಗ ಮೇರಿ ಹೋಗೋಣ, ಇಲ್ಲೇ ಎಲ್ಲಾರು ಕುತ್ಕೊಳ್ತೀನಿ ಅತ್ಲ. ಬಿಸಿಲು ಇನ್ನೂ ಕಮ್ಮಿನೇ ಆಗಿಲ್ಲ. ಇಲ್ಲಿ ತಂಗಿ ಸೊಸೆ ಸ್ವಲ್ಪ ನೆರಳು ಬೀಳುತ್ತೆ. ಅಂದರೆ ನಮ್ಮ ಅತ್ತೆ ಜೊತೆ ಮೇಯಿಸ್ತಾ ಇದ್ದರೆ ಟೈಮ್ ಹೋಗೋದೇ ಗೊತ್ತಾಗ್ತಿರ್ಲಿಲ್ಲ. ನನಗೂ ಬೇಜಾರು ಕಳೆಯೋದು, ಯಾರಾದ್ರು ಜೊತೇಲಿದ್ದರೆ ಒಂಥರ ಏನೋ ಒಂಥರ ಬೇಜಾರು ಕಳೆಯುತ್ತೆ. ಎರಡು ದಿನದಿಂದ ಅತ್ತೆ ಬರ್ತಾಯಿಲ್ಲ, ಅವತ್ತು ಲಾಸ್ಟು ಬರ್ತಾಯಿಲ್ಲ. ಅಲ್ಲೇ ಹತ್ರದಲ್ಲೇ ಮೇಯ್ಸೋದಕ್ಕೆ ಹೋಗುತ್ತೆ. ಅಲ್ಲಿ ಊರೊಳಗಿಂದ ಇಲ್ಲಿ ಬರಬೇಕಂದ್ರೆ ಎರಡು ಕಿಲೋಮೀಟ್ರ್, ಎರಡು ಮೈಲಿ ಆಗುತ್ತೆ, ಎರಡು ಕಿಲೋಮೀಟ್ರ್ ಆಗುತ್ತೆ. ಹಾಗಾಗಿ ಆ ಕಡೆ ಸೈಡೇ ಎಲ್ಲೋ ಮೇಯಿಸ್ತಾ ಇದ್ದಾರಂತೆ ಫ್ರೆಂಡ್ಸ್. ಹಾಗೆಯೇ ಆಡೆಲ್ಲ ಮೇಯ್ಸ್ಕೊಂಬಂದು ಕಟಾಕಿದ್ದೀನಿ, ಮತ್ತು ಹಸುಗಳನ್ನು ಒಳಗಡೆ ತಂದು ಕಟಾಕಿದ್ದೀನಿ. ತಿಂಡಿ ತಿನ್ನಿಸಿ. ನಿಮ್ಮ ಹಬ್ಬ ಸೈಲೆಂಟ್, ಅದು ಯಾಕಂಗೆ ಸೈಲೆಂಟ್ ಅಂತ ಗೊತ್ತಿಲ್ಲ. ಒಂದು ಮರಿ ಕೋಳಿನೂ ಇಲ್ಲಿ ಕೌಚಾಕಿದ್ದೀನಿ. ನೆಕ್ಸ್ಟು ಇವಳಿಗೆ ತಿಂಡಿ ಇಕ್ಕಿದೆ, ಇವಳು ತಿಂಡಿ ತಿಂತಾ ಇದ್ದಾಳೆ. ಇವಳಿಗೆ ಬಂದು ನೈಟು ನಮ್ಮನೆಯವ್ರು ಬರ್ತಾರಲ್ಲ ಅವಾಗ ತಿನ್ನಿಸ್ತಾರೆ. ಯಾಕೆಂದರೆ ಇವಾಗ ತಿಂದ್ರೂ ಅವಳು ನಮ್ಮನೆಯವ್ರು ಬಂದಾಗ ಮತ್ತೆ ಬಡ್ಕೋತಾಳೆ, ಅದಕ್ಕೆ ಅವ್ರು ಬಂದಾಗಲೇ ತಿನ್ನಿಸ್ತಾರೆ. ನಮ್ಮ ಆಡುಗಳನ್ನೆಲ್ಲ ಎಷ್ಟು ಐದೂವರೆವರೆಗೂ ಮೇಯ್ಸ್ಕೊಂಬಿಟ್ಟು ಬಂದೆ. ಆಯಿತಾ ಕೊಡು ಅದೇ ಬಕೆಟ್, ಬಕೆಟ್ನ ಇಲ್ಲಾಂದರೆ ತುಳ್ದಾಕ್ಬಿಡ್ತಾಳೆ ಫ್ರೆಂಡ್ಸ್, ಈಗ ತಗೊಂಡೋಗ್ಲಿಲ್ಲ ಅಂದರೆ ಬಿಡು. ಇವಾಗ ಕೊಟ್ಟಿಗೆ ಬಾಗ್ಲು ಹಾಕಿದರೆ ಮುಗೀತು. ಇಲ್ಲಿ ಕೊಟ್ಟಿಗೆ ಕೆಲಸಗಳಿದೆಯಲ್ಲ ಅವೆಲ್ಲ ಮುಗೀತು ಇವಾಗ. ಓಕೆ ಬಾಯ್. ಹಾಗೆಯೇ ಇವತ್ತು ನೈಟು ಕರೆಂಟ್ ಇಲ್ಲ ನಮ್ಮ ಮನೇಲಿ, ಹೆಂಗಿರೋದಂತ ಗೊತ್ತಿಲ್ಲ. ಇಲ್ಲಿ ಒಂದ್ಸಲಿ ಇದು ನೋಡೋಣ, ನೋಡ್ತೇನೆ. ಇಲ್ಲ, ಬರಲಿಲ್ಲ ಕರೆಂಟ್. ಫುಲ್ಲು ಕತ್ಲೆ ಇವತ್ತು, ಹೆಂಗಿರೋದಂತ ಗೊತ್ತಿಲ್ಲ. ಕರೆಂಟ್ ಇಲ್ಲ. ಟೈಮ್ ಬಂದು ಆರು ಕಾಲಾಗೈತೆ. ನಮ್ಮನೆಯವ್ರು ಬರೋದು ರಾತ್ರಿ ಒಂಬತ್ತು ಗಂಟೆಗೆ. ಏನು ಗೊಂಬೆ? ಅವ್ರಿಗೆ ಹೇಳಿದರೆ ಬೆಳಗ್ಗೆನೆ ನಿನ್ನೆ ನೈಟಿಂದ ಕರೆಂಟ್ ಇಲ್ಲ. ನಮ್ಮನೆಯವ್ರಿಗೆ ನನ್ನ ಮೇಲೆ ಎಷ್ಟು ನಂಬಿಕೆ ಅಂತ ಅಂದರೆ, ಮನೆಯವ್ರಿಗೆ ನನ್ನ ಮೇಲೆ ಎಷ್ಟು ನಂಬಿಕೆ ಅಂದರೆ ಅಷ್ಟು ನಂಬಿಕೆ ಅಂದರೆ ನಂಬಿಕೆ ಅಂದರೆ ಧೈರ್ಯ, ಧೈರ್ಯ ಜಾಸ್ತಿ ನನಗೆ ಅಂತ ಅಂದ್ಬಿಟ್ಟು ನೋಡಿ ಈ ಬಾರೆ ಮೇಲೆ ಈ ಒಂಟಿ ಮನೇಲಿ ಅವ್ರು ಬರೋದು ಒಂಬತ್ತು ಗಂಟೆ ಒಂಬತ್ತುವರೆವರೆಗೂ ಒಬ್ಬಳೇ ಇರೋದಕ್ಕಾಗುತ್ತಾ ಕತ್ತಲಲ್ಲಿ? ಬೆಳಕಿದ್ರೆ ಬಿಡಿ ಡೈಲಿ ಇರ್ತಾಯಿದ್ದೆ, ಬ ಕರೆಂಟ್ ಇತ್ತು ಡೈಲಿ ಇರ್ತಾಯಿದ್ದೆ. ಇವತ್ತು ಕರೆಂಟ್ ಇಲ್ಲ, ಹೆಂಗಿರೋದಂತ ಗೊತ್ತಿಲ್ಲ. ಹ್ಞೂ ನೈಟೆಲ್ಲ ಬ್ಯಾಟ್ರಿ ಬ್ಯಾಟ್ರಿಗಳು ಸಹ ನೈಟ್ ಉರಿದಿದ್ದಾವೆ. ನೈಟೇ ಇರಲಿಲ್ಲ, ನಿನ್ನೆ ಎಂಟು ಗಂಟೆಯಿಂದ ಕರೆಂಟ್ ಇರಲಿಲ್ಲ. ಹೇಳಿದ್ರು ರೆಡಿ ಮಾಡೋದಕ್ಕೆ, ಅವ್ರು ಬಂದಿಲ್ಲ. ಇವಾಗ ನೋಡಿದರೆ ಫೋನೇ ಎತ್ತುತ್ತಾ ಇಲ್ಲ. ಏನು ಮಾಡೋದಂತ ಗೊತ್ತಿಲ್ಲ, ಹೆಂಗಿರೋದಂತ ಗೊತ್ತಿಲ್ಲ ಫ್ರೆಂಡ್ಸ್. ನನ್ನ ಹಣೆ ಬರ. ನಮ್ಮನೆಯವ್ರು ಅದೇ ಜಗಳಾಡ್ದೆ ಫೋನ್ ಮಾಡಿಬಿಟ್ಟು, ನೀವು ಬೇಕಾದ್ರೆ ಎಲ್ಲಾದ್ರು ಸ್ಮಶಾನದಲ್ಲಿ ಕರ್ಕೊಂಡೋಗಿ ಬಿಟ್ಬಿಟ್ರು ಬೇಕಾದ್ರೆ ಇರ್ತಾಳೆ ಅಂತ ಅಂದ್ಕೊಳ್ತೀರಾ, ಕರೆಂಟ್ ಇದ್ದರೆ ಹೆಂಗಾರು ಇರ್ಬೋದು, ಕರೆಂಟ್ ಇಲ್ಲ ಅಂದರೆ ನಾನು ಹೆಂಗಿರಲಿ ಒಬ್ಬಳೇ ಅಂತ ಜಗ ಜಗಳ ಮಾಡಿದ್ದೀನಿ. ಅದಕ್ಕೆ ನೀನು ಧೈರ್ಯವಂತೆ, ಹಾಂ ಇರು ಅಂತ ಅಂದರು. ಏನು ಮಾಡೋದು, ನನ್ನ ಗಂಡನಿಗೆ ಅಷ್ಟೊಂದು ನನ್ನ ಮೇಲೆ ಏನು ನಂಬಿಕೆ, ಧೈರ್ಯವಾಗಿರ್ತಾಳೆ ಒಬ್ಬಳೇ ಇದ್ರೂ ಅಂತ ಅಂದ್ಬಿಟ್ಟು. ಏನು ಮಾಡೋದು, ಹೆಂಗಿರೋದಂತ ಗೊತ್ತಿಲ್ಲ ಕತ್ಲಲ್ಲಿ. ಫ್ರೆಂಡ್ಸ್, ಹಾಗೇ ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಹೇಗಿರುತ್ತೆ ಅಂದರೆ, ಒಂದೇನಾದ್ರು ಇದ್ದರೆ ಒಂದು ಮನೇಲಿ ಇರಲ್ಲ. ಏನಪ್ಪ ಅಂತ ಅಂದರೆ ಇವತ್ತು ಬಜ್ಜಿ ಮಾಡೋಣ ಅಂತ ತುಂಬ ಆಸೆ ಆಗಿದೆ. ನೋಡಿ ಇಲ್ಲಿ ಬಜ್ಜಿ ಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಬಜ್ಜಿ ಮೆಣ್ಸಿನ್ಕಾಯಿ ಇನ್ನೂ ತುಂಬ ಇದೆ, ಆದರೆ ಕಡಲೆ ಹಿಟ್ಟೇ ಇಲ್ಲ, ಇಷ್ಟೇ ಎಷ್ಟಿದೆ. ಓಕೆ, ಎಣ್ಣೆ ನೋಡಿದರೆ ಅದು ಸ್ವಲ್ಪ ಇದು ನೋಡಿ, ಎಣ್ಣೆ ಸ್ವಲ್ಪ ಇತ್ತು, ಆಫ್ ಮಾಡ್ತೀನಿ ನೋಡಿ, ಫುಲ್ ಕಾದಿದೆ. ಆಚೆ ಫೋನ್ ತರೋಣ ಅಂತ ಒಳಗಡೆ ಹೋದೆ, ಫುಲ್ ಎಣ್ಣೆ ಕಾದೋಗಿದೆ. ಇದು ಮೊನ್ನೆ ಏನಪ್ಪ ಅಂತ ಅಂದರೆ ಕಬಾಬ್ ಬೇಯಿಸಿದ್ದೆ, ಅದಕ್ಕೆ ಎಣ್ಣೆ ಆ ಕಲರ್ ಇದೆ. ಸ್ವಲ್ಪ ಎಣ್ಣೆ ಇತ್ತಂತ ಇದರಲ್ಲೇ ಬೇಯಿಸಿದೆ. ಇವಾಗ ಅದಕ್ಕೆ ಬಜ್ಜಿ ಮಾಡೋಣ ಅಂತ ಅಂದ್ಬಿಟ್ಟು ನೋಡಿದರೆ ನೋಡಿ ಮೆಣ್ಸಿನ್ಕಾಯಿ ಇದೆ, ಮೆಣ್ಸಿನ್ಕಾಯಿ ತಂದಿದ್ದಾರೆ, ಕಡಲೆ ಹಿಟ್ಟು ಇಷ್ಟೇ. ಇದು ಒಂದೇ ಮೆಣ್ಸಿನ್ಕಾಯಿ ಕಟ್ ಮಾಡಿರೋದು, ಎಣ್ಣೆನೂ ಸ್ವಲ್ಪ ಇದೆ. ಹಾಗೆಯೇ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂದರೆ ಒಂದೇನಾರು ಒಂದಿದ್ರೆ ಒಂದೇನಾರು ಮನೇಲಿ ಇರಲ್ಲ, ಅದೇ ಒಂದು ಪ್ರಾಬ್ಲಮ್ಮು. ಬನ್ನಿ ಇವಾಗ ಬಜ್ಜಿ ಮಾಡೋಣ. ಎಣ್ಣೆ ಕಾದಿತ್ತಂತ ಅಂದ್ಬಿಟ್ಟು ಗ್ಯಾಸ್ ಆಫ್ ಮಾಡಿದೆ. ಫುಲ್ಲು ಸ್ವಲ್ಪ ಇತ್ತಲ್ಲ, ಫುಲ್ಲು ಕಾದೋಗ್ಬಿಟ್ಟಿತ್ತು. ಇವಾಗ ಕಾದಿದೆ ಸದ್ಯಕ್ಕೆ. ಫುಲ್ಲು ನೋಡಿ ಕರೆಕ್ಟಾಗಿ ಒಂದೇ ಮೆಣಸಿನ್ಕಾಯಿಗೆ ಆಗೋವಷ್ಟು ಇಟ್ಟಿದ್ದಿದ್ದು. ಅದು ಎಣ್ಣೆ ಜಾಸ್ತಿ ಇಲ್ದಿದ್ದಕ್ಕೆ ಬಜ್ಜಿ ಹೋಗಿ ಇದಾಗ್ತೈತೆ, ಏನದು ರಾಗಿ ಮುದ್ದೆ ಆಗ್ತೈತೆ ನೋಡಿ. ನನ್ನ ಏನು ಬಯಕೆ ಹೇಗಿದೆ ಅಂತ ಅಂದ್ಬಿಟ್ಟು. ಕೆಲವು ಟೈಮ್ ಎಲ್ಲ ಇರುತ್ತೆ, ಆದರೂ ರೆಡಿ ಮಾಡೋದಿಲ್ಲ. ಯಾವ ರೀತಿ ಆಗಿದೆ ಅಂತ. ಓಕೆ, ಹೆಂಗೋ ಬಜ್ಜಿ ತಿನ್ಬೇಕಂತ ಅನ್ಸಿದ್ದು ಬಾಣಲೆನೇ ಸೀದೋಗ್ಬಿಡ್ತು, ಎಣ್ಣೆ ಸ್ವಲ್ಪ ಇದ್ದಿದ್ದು. ಆದ್ರೂ ಒಂದು ಟೇಸ್ಟ್ ಮಾಡ್ತೀನಿ, ತೊಗೊಂಬಂದಿದ್ದೀನಿ. ಹೊಗೆ ತುಂಬ್ಕೊಬಿಡ್ತು ಮನೇಲೆಲ್ಲ ನೋಡಿ, ಫುಲ್ಲು ಹೊಗೆ ತುಂಬ್ಕೊತೈತೆ. ನೋಡೋಣ, ಟೇಸ್ಟ್ ನೋಡ್ತೀನಿ. ಕ್ರಿಸ್ಪಿ ಆಗಿದೆ. ಮೆಣ್ಸಿನ್ಕಾಯಿ ಸ್ವಲ್ಪ ಒಳಗಡೆ ಬೇಯಬೇಕಾಯ್ತು, ಆದರೆ ಬೇಗ ಎತ್ಬಿಟ್ನಲ್ಲ, ಸೀದೋಗ್ತಾ ಇತ್ತು. ಎಣ್ಣೆ ಕಮ್ಮಿ ಇದ್ದಿದ್ದಕ್ಕೆ ಸೀದೋಗ್ತಾ ಇತ್ತು. ಮನೆ ಒಳಗೆಲ್ಲ ಫುಲ್ಲು ಹೊಗೆ ತುಂಬ್ಕೊಂಡ್ಬಿಟ್ಟಿದೆ. ಈಗ ಡೋರ್ ಓಪನ್ ಮಾಡಿದರೆ ಹೊಗೆ ಹೋಗೋದು. ನಮ್ಮ ಹಸ್ಬೆಂಡ್ ಡ್ಯೂಟಿಯಿಂದ ಬಂದಿಲ್ಲ, ಡೋರ್ ಓಪನ್ ಮಾಡೋಣ ಅಂತ ಅಂದರೆ. ಒಂದೇ ಒಂದು ಟೇಸ್ಟ್ ನೋಡ್ಬಿಟ್ಟು ಹೆಂಗೆ ತಿಂತಿ ಹೇಳು, ಅವಾಗ ಅರ್ತೀಯ.
ಹ್ಞೂ ಒಳ್ಳೆ ಗ್ಯಾಸ ಸುಟ್ರೆ. ಹ್ಞೂ ಉಯ್ಕೊಂಬಿಟ್ಟು.
ಫ್ರೆಂಡ್ಸ್, ಏನಂದರೆ ಜೇನುಹುಳ ಕಡ್ದಿರೋದಕ್ಕೆ ನೋಡಿ ಫುಲ್ಲು ಇಲ್ಲೆಲ್ಲ ಒಂಥರ ಊದ್ಕೊಂಡಂಗಾಗಿದೆ. ಈ ಕಡೆ ಫುಲ್ಲು ಮಖನೇ ಊದ್ಕೊಂಡಂಗಾಗಿದೆ. ನಾನು ಒಂದು ಮನೆ ಹತ್ರ ಹೋಗಿದ್ದೆ ಇವತ್ತು. ಅವ್ರೇನಂತ ಅಂದರೆ, ಯಾಕೆ ನಿಮ್ಮ ಮನೆಯವ್ರು ಹೊಡೆದ್ಬಿಟ್ಟು ಇಲ್ಲಿ ಕಣ್ಣೆಲ್ಲ ಊದ್ಕೊಂಡಿದೆ ಈ ಕಡೆ ಎಲ್ಲ ಅಂತ ಅಂತಿದ್ರು. ನನಗೆ ಆಶ್ಚರ್ಯ ಆಯಿತು, ಅಷ್ಟೊಂದು ಊದ್ಕೊಂಡಿದ್ಯಾ ಅಂತ ಅಂದ್ಬಿಟ್ಟು ಬಂದು ಮಿರರಲ್ಲಿ ನೋಡ್ಕೊಂಡೆ. ಫುಲ್ಲು ಈ ಕಣ್ಣು ಫುಲ್ಲು ಇಲ್ಲೆಲ್ಲ ಒಂಥರ ನಿಮಗೆ ಕ್ಯಾಮ್ರಾದಲ್ಲಿ ಹೆಂಗೆ ಕಾಣಿಸ್ತಿದೆಯೋ ಗೊತ್ತಿಲ್ಲ, ಫುಲ್ಲು ಊದ್ಕೊಂಡ್ಬಿಟ್ಟಿದೆ. ಈ ಜೇನುಹುಳುಗಳ ಸವಾಸ ಸಾಕು, ಯಾರು ನೋಡಿದ್ರೆ ಹಂಗೇನೆ ಏನು ಅನ್ಕೋತಾರೆ ಗೊತ್ತಾ, ಓ ಗಂಡ ಎಲ್ಲ ಹೊಡೆದಿರ್ಬೇಕು ಅದಕ್ಕೆ ಊದ್ಕೊಂಡಿದೆ. ಅಲ್ಲ, ನೋಡ್ದಿಲ್ದಾರೆ ಯಾರು ಗೊತ್ತಿಲ್ದಾರೆ ಯಾರು ಮಿಸ್ಸಾಗಿ ಫೇಸ್ ಏನಾರು ನೋಡಿದರೆ ಓ ಗಂಡ ಹೊಡೆದಿರ್ಬೇಕು ಚೆನ್ನಾಗಿ ಅದಕ್ಕೆ ಮುಖ ಊದ್ಕೊಂಡಿದೆ ಅಂತ ಅಂತಾರೆ ನೋಡಿ. ನಮ್ಮ ಮನೆಯವ್ರಿಗೆ ಅದನ್ನೇ ಫೋನ್ ಮಾಡಿದೆ, ಏನಂತ ಅಂದೆ, ಇದು ಏನು ಯಾರೋ ಹೇಳ್ತಾಯಿದ್ರು ಯಾಕೆ ನಿನ್ನ ಗಂಡ ಹೊಡೆದಿದ್ದ ಹಂಗೆ ಊದ್ಕೊಂಡಿದೆ ಮುಖ ಅಂತ ಅಂದ್ಬಿಟ್ಟು ಅಂತ ಅಂತ ಹೇಳ್ತಾ ಇರೋದಕ್ಕೆ ಹ್ಞೂ ಹೊಡೆದ್ರು ಚೆನ್ನಾಗಿ ಅಂತ ಹೇಳ್ಬೇಕಾಗಿತ್ತು ಅಂತ ಅಂತಿದ್ರು. ನೋಡಿ ಹೆಂಗೆ ಊದ್ಕೊಂಡಿದೆ ಅಂತ ಫುಲ್ಲು. ಇಲ್ಲಿ ಇಲ್ಲಿ ಇಲ್ಲಿಂದ ಹಿಡಿದು ಅದು ಚುಚ್ಚಿದ್ದು, ಜೇನುಹುಳ ಬಂದು ಇಲ್ಲಿ ಚುಚ್ಚಿದ್ದು, ಇಲ್ಲಿಂದ ಹಿಡಿದು ಫುಲ್ಲು ಇಲ್ಲೆಲ್ಲ ಊದ್ಕೊಂಡಿದೆ. ಜೇನುಹುಳದ ಸವಾಸ ಬೇಡ ಬೇಡ ಬೇಡ. ಮಖನೇ ಊದಿಸ್ಕೊಂಬಿಟ್ಟಿದ್ದೀನಿ ಇವತ್ತು ಜೇನುಹುಳದ ಕೈಲಿಂದ. ಯಾರು ನೋಡಿದರೆ ನಿನ್ನ ಗಂಡ ಹೊಡೆದಿದ್ದಾನ ಅಂತ ಕೇಳ್ತಾರೆ.
ಕಣ್ಣಿಂಗೆ ಕಡಿಯುತ್ತೆ ಫುಲ್ಲು, ಹಿಂಗೆ ಮುಟ್ಟೋದಕ್ಕಾಗಲ್ಲ. ಈಗ ಏನು ಮಾಡ್ತೀನಿ ಅಂತ ಅಂದರೆ ಅದಕ್ಕೆ ನೋಡೋಣ. ನಮ್ಮ ಮನೆಯವರಂದರು ಸ್ವಲ್ಪ ಲೋಳೆ ಸಾರ ಲೋಳೆ ಸಾರು ಇರುತ್ತಲ್ಲ, ಅದನ್ನು ಸವರಂತ. ನೋಡೋಣ, ಅದನ್ನು ಸವರ್ತೀನಿ. ಇಲ್ಲೇ ನಮ್ಮ ಮನೆ ಹತ್ರ ಲೋಳೆ ಸರದ ಗಿಡ ಹಾಕಿದ್ದೀವಿ, ಇಲ್ಲಿ ನೋಡಿ. ಹಂಗೇನೋ ನೀರು ಕಾಯ್ತಾ ಇದೆ, ಸ್ನಾನಕ್ಕೆ ಹೋಗಬೇಕು. ಅದಕ್ಕೆ ಲೋಳೆ ಸರ ಸವರ್ತೀನಿ ನೋಡಿ. ಬಿಸಿಲಿಗೆ ಬಂದರೆ ಕಣ್ಣೇ ಬಿಡೋದಕ್ಕಾಗಲ್ಲ ನೋಡಿ, ಇಲ್ಲೆಲ್ಲ ಫುಲ್ಲು ಓದ್ಕೊಂಡಿದೆ. ಬಿಸಿಲು ಕಣ್ಣು ಬಿಡೋದಕ್ಕಾಗ್ತಾಯಿಲ್ಲ. ನೋಡೋಣ, ಲೋಳೆ ಸರ ಸವರಿದರೆ ಊತ ಕಮ್ಮಿ ಆಗುತ್ತೆ ಅಂದರು. ನೋಡೋಣ, ಸವರಿದ್ದೀನಿ, ಕಮ್ಮಿ ಆಗುತ್ತಾ ಏನಂತ. ಕಣ್ಣು ಬಿಡೋದಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ನೋವ್ತಾ ಇದೆ.